ಜಗತ್ತಿನಲ್ಲಿ ಮನುಷ್ಯರಿಗೆ ಊಟದಿಂದ ಸಿಗುವಷ್ಟು ತೃಪ್ತಿ ಮತ್ತೆ ಯಾವುದರಲ್ಲೂ ಕೂಡ ಸಿಗೋದಿಲ್ಲ. ಹಾಗೆ ಸಾಕು ಅನ್ನಿಸೋದು ಕೂಡ ಊಟ ಮಾತ್ರವೇ. ಆದ್ರೆ ಊಟದ ನಂತರ ನೀವು ಮಾಡುವ ಕೆಲ ತಪ್ಪುಗಳು ನಿಮ್ಮ ಆರೋಗ್ಯವನ್ನೇ ಹಾಳು ಮಾಡುತ್ತವೆ. ಹೇಗೆ ಅನ್ನೋ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಊಟ ಆದ ಮೇಲೆ ಕೆಲವರು ಸ್ವಲ್ಪ ನಿದ್ದೆ ಮಾಡೋಣ ಅಂತ ಮಲಗಿ ಬಿಡ್ತಾರೆ. ಆದ್ರೆ ಊಟವಾದ ತಕ್ಷಣವೇ ಮಲಗೋದು ಕೆಟ್ಟ ಅಭ್ಯಾಸ. ಯಾಕಂದ್ರೆ ಆಹಾರದ ಕಣಗಳನ್ನ ಕರಗಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಇದರಿಂದಾಗಿ ಜೀರ್ಣಕ್ರಿಯೆಗೆ ಅಡ್ಡಿಯುಂಟಾಗುತ್ತೆ. ಇನ್ನು ಕೆಲವರಿಗೆ ಊಟವಾದ ತಕ್ಷಣ ಸಿಗರೆಟ್ ಸೇದುವ ಅಭ್ಯಾಸವಿರುತ್ತದೆ. ನಿಮಗೂ ಆ ಅಭ್ಯಾಸವಿದ್ದರೆ ತಕ್ಷಣ ನಿಲ್ಲಿಸಿದ್ರೆ ಒಳ್ಳೆಯದು. ಊಟವಾದ ತಕ್ಷಣ ಸಿಗರೆಟ್ ಸೇದುವುದು ನಿಮ್ಮ ಆರೋಗ್ಯ ಹಾಗೂ ಚಯಾಪಚಯದ ಮೇಲೆ ಪರಿಣಾಮ ಬೀರುತ್ತದೆ. ಊಟದ ತಕ್ಷಣ ಸಿಗರೆಟ್ ಸೇದುವುದು ಹತ್ತು ಸಿಗರೆಟ್ ಸೇದಿರುವುದಕ್ಕೆ ಸಮ ಎನ್ನಲಾಗುತ್ತದೆ. ಇನ್ನು ಊಟದ ಬಳಿಕ ಚಹಾ ಕುಡಿಯುವುದು ಕೂಡ ಒಳ್ಳೆಯದಲ್ಲ. ಚಹಾದಲ್ಲಿರುವ ಕೆಫಿನ್ ಜೀರ್ಣಕ್ರಿಯೆಗೆ ಅಡ್ಡಿಯುಂಟು ಮಾಡುತ್ತದೆ. ಇದು ನಮ್ಮ ಆಹಾರದಲ್ಲಿನ ಪ್ರೋಟೀನ್ ಅಂಶವನ್ನ ನಾಶ ಮಾಡಿ ಕಬ್ಬಿಣಾಂಶವನ್ನ ಹೀರಿಕೊಳ್ಳುತ್ತದೆ. ಆದ್ದರಿಂದ ಊಟದ ತಕ್ಷಣ ಚಹಾ ಕುಡಿಯುವ ಅಭ್ಯಾಸವನ್ನ ಬಿಟ್ಟು ಬಿಡಬೇಕು. ಮತ್ತೊಂದಷ್ಟು ಜನ ಊಟವಾದ ಮೇಲೆ ಸ್ನಾನ ಮಾಡ್ತಾರೆ. ಅದರಲ್ಲೂ ರಾತ್ರಿ ಊಟವಾದ ನಂತರ ಮಲಗುವಾಗ ಸ್ನಾನ ಮಾಡಿ ಮಲಗಿದ್ರೆ ಫ್ರೆಶ್ ಆಗಿರೋದ್ರ ಜೊತೆಗೆ ನಿದ್ದೆ ಚೆನ್ನಾಗಿ ಬರ್ತದೆ ಎನ್ನುವ ಕಾರಣಕ್ಕೆ ಊಟದ ತಕ್ಷಣ ಸ್ನಾನ ಮಾಡ್ತಾರೆ. ಹೀಗೆ ಮಾಡಿದ್ರೆ ಹೊಟ್ಟೆಯ ಸುತ್ತಲೂ ರಕ್ತದ ಸಂಚಾರಕ್ಕೆ ಅಡ್ಡಿಯುಂಟಾಗುತ್ತದೆ. ಸ್ನಾನ ಮಾಡೋದ್ರಿಂದ ದೇಹದ ಇತರೆ ಭಾಗಗಳಿಗೆ ರಕ್ತ ಸಂಚಾರವಾಗುವುದರಿಂದ ಜೀರ್ಣಕ್ರಿಯೆಗೆ ತೊಂದರೆಯಾಗುತ್ತೆ. ಇನ್ನೊಂದು ವಿಚಾರ ಅಂದ್ರೆ ಊಟವಾದ ತಕ್ಷಣ ಹಣ್ಣು ತಿನ್ನೋದು ಕೂಡ ಅವಾಯ್ಡ್ ಮಾಡಿ. ಯಾಕಂದ್ರೆ ಊಟದ ತಕ್ಷಣ ಹಣ್ಣನ್ನ ಸೇವಿಸುವುದು ಅಜೀರ್ಣಕ್ಕೆ ಕಾರಣವಾಗಬಹುದು. ಹಣ್ಣುಗಳನ್ನ ಸೇವಿಸಲು ಉತ್ತಮ ಸಮಯವೆಂದರೆ ಊಟದ ಎರಡು ಗಂಟೆ ನಂತರ ಅಥವಾ ಊಟದ ಎರಡು ಗಂಟೆ ಮೊದಲು. ಹೀಗಾಗಿ ಊಟದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಂಡಿದ್ರೆ ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನಮಸ್ಕಾರ.